ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಶ್ರೀ ಗುರು ವಿದ್ಯಾಧಿರಾಜ ಪಿಯು ಕಾಲೇಜಿನ ನೂತನ ಕಟ್ಟಡ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದ ಗೋಕರ್ಣ ಪರ್ತಗಾಳಿ ಮಠ ಪೀಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಗಳು. ನೂತನ ಕಟ್ಟಡಗಳ ನಿರ್ಮಾಣದಿಂದ ವಿದ್ಯಾರ್ಥಿಗಳ ಭವಿಷ್ಯ ರೂಪುಗೊಳ್ಳುತ್ತದೆ. ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಅವಕಾಶ ದೊರೆಯಲಿದೆ. ಉತ್ತಮ ಅಂಕ ಪಡೆದು ವಿದ್ಯಾರ್ಥಿಗಳು ಉತ್ತೀರ್ಣರಾಗುತ್ತಾರೆ ಎಂಬ ಭರವಸೆಯಿಂದ ಭಟ್ಕಳ ಎಜುಕೇಷನ್ ಟ್ರಸ್ಟ್ ಕಟ್ಟಡ ನಿರ್ಮಿಸುತ್ತಿದೆ ಎಂದು ಗೋಕರ್ಣ ಪರ್ತಗಾಳಿ ಮಠದ ವಿದ್ಯಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮೀಜಿಗಳು ಹೇಳಿದರು. ಅವರು ಭಟ್ಕಳ ನ್ಯೂ ಇಂಗ್ಲಿಷ್ ಶಾಲೆಯ ಆವರಣದಲ್ಲಿ ಶ್ರೀ ಗುರು ವಿದ್ಯಾಧೀಶ ಪಿಯು ಕಾಲೇಜಿನ ನೂತನ ಕಟ್ಟಡ ಕಾಮಗಾರಿಗೆ ಶಿಲಾನ್ಯಾಸವನ್ನು ನಡೆಸಿ ನಂತರ ಆಶೀರ್ವಚನವನ್ನು ನೀಡಿದರು.
ಕಟ್ಟಡ ಎಲ್ಲ ಯಾಕೆ ಬೇಕು? ಆದರೆ ಕಟ್ಟಡ ಇಲ್ಲದೇ ಇದ್ದರೆ ಯಾವ ರೀತಿಯಾದ ವಿದ್ಯಾರ್ಥಿಗಳು ಪ್ರವೇಶ ಮಾಡಲಿಕ್ಕೆ ಹಿಂಜರಿತ ಕಾಣಬಹುದು. ಅದಕ್ಕಾಗಿ ಕಟ್ಟಡ ನಿರ್ಮಾಣವಾಗಿರೋದು. ಈಗ ನಮಗೆ ಈ ಕಟ್ಟಡದ ನಿರ್ಮಾಣದ ಬಗ್ಗೆ ನಮಗೆ ಅಷ್ಟೊಂದು ಆಸಕ್ತಿ ಇಲ್ಲದೇ ಇರಬಹುದು, ಅಥವಾ ಈ ಕಟ್ಟಡ ನಿರ್ಮಾಣದಿಂದ ಏನು ಪ್ರಯೋಜನ ಅಂತ ಇವತ್ತು ಗೊತ್ತಿಲ್ಲದೇ ಇರಬಹುದು. ಆದರೆ ಇನ್ನು 10 ವರ್ಷ ಆದ ನಂತರ ಯಾವಾಗ ಇದೇ ಕಟ್ಟಡದಲ್ಲಿ ವಿದ್ಯಾರ್ಥಿಗಳು ಪಾಠವನ್ನು ಕಲಿತು ಉತ್ತಮ ಸ್ಥಾನವನ್ನು ಅಥವಾ ಉತ್ತಮ ಗೌರವವನ್ನು ಪಡೆದ ನಂತರ ಆ ವಿದ್ಯಾರ್ಥಿಗಳೇ ಹೇಳ್ತಾರೆ, ಈ ಕಟ್ಟಡ ನಿರ್ಮಾಣದಿಂದ ನನ್ನ ಭವಿಷ್ಯ ರೂಪವಾಗಿದೆ ಅಂತ ಹೇಳ್ತಾರೆ. ಆಗ ಇದರ ಅರ್ಥ ಏನು ಅಂದರೆ, ಈ ಕಟ್ಟಡ ನಿರ್ಮಾಣವಾಗದೇ ಇದ್ದಿದ್ರೆ ಆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ತಾ ಇತ್ತು? ಇವತ್ತು ಆ ವಿದ್ಯಾರ್ಥಿಗಳ ಭವಿಷ್ಯ ರೂಪುಗೊಳ್ಳಬೇಕಾದ್ರೆ ಈ ಕಟ್ಟಡವು ಕೂಡ ರೂಪುಗೊಳ್ಳಬೇಕಾಗತ್ತೆ. ಆದ್ದರಿಂದ ಬಹುಶಃ ಇಂದಿನ ದಿನ ಇದರ ಪ್ರಯೋಜನ, ಇದರ ಮಹತ್ವ ತಿಳಿಯದೇ ಇರಬಹುದು. ಆದರೆ ಮುಂದೆ ಒಂದಿನ ಇದರ ಪ್ರಯೋಜನ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ತಿಳಿಯುವಂತೆ ಭಗವಂತನು ಮಾಡಿಯೇ ಮಾಡುತ್ತಾನೆ.
ಈ ಸಂದರ್ಭದಲ್ಲಿ ಮ್ಯಾನೇಜಿಂಗ್ ಟ್ರಸ್ಟಿ ರವೀಂದ್ರ ಕೊಲ್ಲೆಯವರು ಮಾತನಾಡಿದರು.
2026ನೇ ಇಸ್ವಿಯಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳು ಇದೇ ಶಾಲೆಯ ಕಾಂಪಸ್ನಲ್ಲಿ 100 ಅಂತಸ್ತಿನ ಬಿಲ್ಡಿಂಗ್ನಲ್ಲಿ ಅವರು ವಿರಾಜಮಾನರಾಗಬೇಕು ಅಂತ ಹೇಳುವಂಥದ್ದು ನಮ್ಮ ಮಹದಾಸೆ. ಅದಕ್ಕೆ ಗುರುಗಳ ಆಶೀರ್ವಾದ ನಮಗೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ದೇವರ ಅನುಗ್ರಹವೂ ಇದೆ, ಅದು ನಮಗೆ ಕ್ಷಣ ಕ್ಷಣಕ್ಕೂ ಗೊತ್ತಾಗ್ತಾ ಇದೆ. ಇದರಲ್ಲಿ ಇವತ್ತಿನ ದಿವಸ ಅಮೆರಿಕಾದಿಂದ ನಿಖಿಲ್ ವಾಮನ್ ಶಾನ್ಭಾಗ್ ಅವರು ಬಂದಿದ್ದಾರೆ. ಅವರು ನಮ್ಮ ಹಳೆ ವಿದ್ಯಾರ್ಥಿಗಳು ಅಲ್ಲದಿದ್ರೂ ಅವರು ಮೇಡನ್ ಡೊನೇಷನ್ 10 ಲಕ್ಷ ರೂಪಾಯಿಯನ್ನ ಮೊನ್ನೆ ದಿವಸನೇ ಅವರು ನಮಗೆ ಕೊಡ ಮಾಡಿಕೊಂಡು ಅವರು ಬೆಂಗಳೂರು ಹೋಗಿದ್ರು, ಈಗ ಬಂದಿದ್ದಾರೆ. ಅವರು ಬಹುಶಃ ಸಭೆಗೆ ನಾನು ಪರಿಚಯಿಸಬೇಕಂತದ್ದು ನನ್ನ ಕರ್ತವ್ಯವಾಗಿದೆ. ಸಭೆಗೆ ಸ್ವಾಮಿಗಳಿಗೆ ವಂದಿಸುವಂತವರಾಗಿದೆ.
ಆರಂಭದಲ್ಲಿ ಶ್ರೀಗಳನ್ನು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಲಾಯಿತು. ನ್ಯೂ ಇಂಗ್ಲಿಷ್ ಶಾಲೆಗೆ ಆಗಮಿಸಿದ ಶ್ರೀಗಳು ತರಗತಿಗೆ ತೆರಳಿ ವೀಕ್ಷಿಸಿದರು. ಭಟ್ಕಳ ಎಜುಕೇಷನ್ ಟ್ರಸ್ಟಿನ ಮ್ಯಾನೇಜರ್ ರಾಜೇಶ್ ನಾಯ್ಕ್ ದಂಪತಿಗಳು ಶ್ರೀಗಳಿಗೆ ಪಾದಪೂಜೆಯನ್ನು ನೆರವೇರಿಸಿದರು. Trust chairman doctor Suresh Nayak, vice chairman Surendra Shanbhag, ಟ್ರಸ್ಟಿಗಳಾದ ರಮೇಶ್ ಕಾರ್ವಿ, ಗುರುದತ್ ಶೇಟ್, ಶ್ರೀಧರ್ ಶಾನ್ಬಾಗ್ ಮುಂತಾದವರು ಉಪಸ್ಥಿತರಿದ್ದರು. ಕಾಲೇಜಿನ ವಿವಿಧ ವಿಭಾಗಗಳ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು, ಜಿಎಸ್ಪಿ ಸಮಾಜದ ಅಧ್ಯಕ್ಷರಾದ ನಾಗೇಶ್ ಕಾಮತ್ ಇತರರು ಇದ್ದರು. ಟ್ರಸ್ಟಿನ ನಾಗೇಶ್ ಭಟ್ ವಂದಿಸಿದರೆ ಪ್ರಾಚಾರ್ಯ ವಿಶ್ವನಾಥ್ ಭಟ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.